ಅವೇಕ್ ಕರ್ನಾಟಕ ರಾಜ್ಯ ಮಹಿಳಾ ಉದ್ಯಮಿಗಳ ಸಂಸ್ಥೆ, B76, KSSIDC ಕೈಗಾರಿಕಾ ವಸಾಹತು, ರಾಜಾಜಿನಗರ, ಬೆಂಗಳೂರು. ಇಲ್ಲಿರುವಂಥ ಈ ಅವೇಕ್ ಸಂಸ್ಥೆ 1983ರಲ್ಲಿ ಅಸ್ತಿತ್ವಕ್ಕೆ ಬಂದ ಕರ್ನಾಟಕ ರಾಜ್ಯ ಮಹಿಳಾ ಉದ್ಯಮಿಗಳ ಸಂಸ್ಥೆ. ಉದ್ಯಮಶೀಲತೆಯ ಮೂಲಕ ಮಹಿಳೆಯರ ಸಶಕ್ತೀಕರಣಕ್ಕೆ ಮುಡುಪಾಗಿರುವ ಭಾರತದ ಪ್ರಥಮ ಸಂಸ್ಥೆ. ಸದಸ್ಯತ್ವವನ್ನು ಪಡೆದಿರುವ ಮಹಿಳಾ ಉದ್ಯಮಿಗಳು ನಡೆಸುವ ಸ್ವಯಂ ಸೇವಾ ಸಂಸ್ಥೆ. ಇದರ ಉದ್ದೇಶ ಮಹಿಳೆಯರಲ್ಲಿ ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸಿ ಅವರನ್ನು ಸಶಕ್ತರನ್ನಾಗಿಸಿ ಮುಖ್ಯ ಆರ್ಥಿಕ ವಾಹಿನಿಯಲ್ಲಿ ಸೇರ್ಪಡೆಯಾಗುವಂತೆ ಉತ್ತೇಜಿಸುವುದು. ಈ ಮೂಲಕ ಅವರ ಸಾಮಾಜಿಕ ಅಂತಸ್ತನ್ನು ಉತ್ತಮಗೊಳಿಸುವುದು. ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕವಾದ ಯಾವುದೇ ಹಿನ್ನೆಲೆ ಇದ್ದರೂ ಸ್ವಾವಲಂಬಿಗಳಾಗಲು ಬಯಸುವ ಗ್ರಾಮೀಣ, ನಗರ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಹಿಳೆಯರಿಗೂ ಇದರ ಸೇವೆ ಲಭ್ಯ. ಇಲ್ಲಿ ಯಾವ ರೀತಿಯಲ್ಲಿ, ಯಾವ ವಿಧಾನದಲ್ಲಿ ಕಾರ್ಯ ಚಟುವಟಿಕೆ ನಡೆಯುತ್ತೆ ಅಂದರೆ, ಉದ್ಯಮಿಗಳಾಗಲು ಬಯಸುವವರಿಗೆ ಉದ್ಯಮಿಗಳೇ ಮಾದರಿ ಮತ್ತು ಮಾರ್ಗದರ್ಶಿಗಳು. ಈ ಉದ್ದೇಶದ ಸಾಧನೆಗೆ ಅವೇಕ್ ಒಂದು ನಿಯತಾಂಕವನ್ನು, ಅಂದರೆ ಮ್ಯಾಡ್ಯೂಲನ್ನು ರೂಪಿಸಿದ್ದು, ಅದರಲ್ಲಿ ಸ್ವಂತ ಉದ್ಯಮದ ಸಲಹೆ, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಉದ್ಯಮ ಕಲಿಕೆ ಜಾಲ, ಎಂಟರ್ಪ್ರೈಸಸ್ ಲರ್ನಿಂಗ್ ನೆಟ್ವರ್ಕ್ ಸೇರಿವೆ. ಇದರ ಚಟುವಟಿಕೆಗಳು ಏನಂದರೆ, ವ್ಯವಹಾರ ಸಲಹೆ ಹಾಗೂ ಸಮಾಲೋಚನೆಗಳು, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಅಂದರೆ EDP, ಆಹಾರ ಸಂಸ್ಕರಣೆಗಾಗಿ ಮೀಸಲಾಗಿರುವ ವ್ಯಾಪಾರ ಸಂಪುಟ, ನಿರ್ವಹಣಾ ಅಭಿವೃದ್ಧಿ ಕಾರ್ಯಕ್ರಮಗಳು, ಸದಸ್ಯರ ಸೇವೆಗಾಗಿ ಕಾರ್ಯಕ್ರಮಗಳು, ಸಂಶೋಧನಾ ಹಾಗೂ ಸಂಪನ್ಮೂಲ ಕೇಂದ್ರ, ಸಾಲ ಸಂಬಂಧಿತ ಸೂಚನೆಗಳು ಹಾಗೂ ಗ್ರಾಮೀಣ ಕೈಗಾರೀಕರಣದ ಯೋಜನೆ. ವ್ಯವಹಾರ ಸಲಹೆ ಹಾಗೂ ಸಮಾಲೋಚನೆ ಹೇಗಿರುತ್ತೆ ಅಂದರೆ, ಉದ್ಯಮ ಆರಂಭಿಸಲು ಬಯಸಿ ಬರುವವರಿಗೆ ಉದ್ದಿಮೆದಾರರಾಗಿ ಅಪಾರ ಅನುಭವ ಹೊಂದಿರುವ ಅವೇಕ್ನ ಸದಸ್ಯರಿಂದ ಅಗತ್ಯ ಸಲಹೆ, ಸಮಾಲೋಚನೆ ನೀಡಲಾಗುತ್ತದೆ. ಈ ಕ್ರಿಯೆ ಅವೇಕ್ ಪ್ರಾರಂಭವಾದಾಗಿನಿಂದಲೂ ನಿರಂತರವಾಗಿ ನಡೆಯುತ್ತಾ ನಡೆಯುತ್ತಾ ಬರುತ್ತಿದೆ. ಇದನ್ನು ಪ್ರತಿ ಗುರುವಾರ ಮಧ್ಯಾಹ್ನ 2 ಗಂಟೆಯಿಂದ ಅವೇಕ್ ಸಂಸ್ಥೆಯಲ್ಲೇ ನಡೆಸಲಾಗುತ್ತದೆ. ಮಹಿಳೆಯರ ಉದ್ಯಮಕ್ಕೆ ಅಗತ್ಯವಾಗಿ ಬೇಕಾದ ಸೂಕ್ತ ಮಾಹಿತಿ, ಮಾರ್ಗದರ್ಶನ, ತರಬೇತಿ ಮತ್ತು ಸಹಕಾರದ ಲಭ್ಯವಿದೆ.
ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ. ಪ್ರಪ್ರಥಮವಾಗಿ ಉದ್ಯಮಶೀಲತೆಯ ಬಗ್ಗೆ ಅರಿವು ಮೂಡಿಸುವ ಶಿಬಿರಗಳು, ಜಾಗೃತಿ ಶಿಬಿರ, EDP ಎಂದು ಕರೆಯಲ್ಪಡುವ ಉದ್ಯಮಶೀಲತೆ ಅಭಿವೃದ್ಧಿಗೊಳಿಸುವ ಆರಂಭಿಕ ಹಂತದ ತರಬೇತಿ, ಕೌಶಲ್ಯ ತರಬೇತಿ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮಗಳು. ಸ್ಥಳೀಯ ಸಂಸ್ಥೆಗಳು ಹಾಗೂ ಬ್ಯಾಂಕುಗಳು, ಹಣಕಾಸು ಸಂಸ್ಥೆಗಳು ಇತ್ಯಾದಿಗಳಿಗೆ ಸಂವೇದನಾ ಕಾರ್ಯಾಗಾರಗಳನ್ನು ನಡೆಸಿ ಮಹಿಳಾ ಉದ್ಯಮಿಗಳ ಅಗತ್ಯಗಳಿಗೆ ಸ್ಪಂದಿಸುವಂತೆ ಮಾಡುವುದು. ಆಹಾರ ಸಂಸ್ಕರಣಕ್ಕಾಗಿ ವ್ಯಾಪಾರ ಸಂಪುಟ. ಆಹಾರ ಪದಾರ್ಥಗಳನ್ನು ಮಾರುಕಟ್ಟೆಗನುಗುಣವಾಗಿ ಸಂಸ್ಕರಣೆಗೆ ಬೇಕಾದ ಎಲ್ಲ ಸಲಕರಣೆಗಳನ್ನು ಹೊಂದಿದೆ. ವಾರ್ಷಿಕ ಶುಲ್ಕ ಅಥವಾ ಕಡಿಮೆ ಅವಧಿಯ ಶುಲ್ಕವನ್ನು ನೀಡಿ ಉಪಯೋಗಿಸಬಹುದಾಗಿದೆ. FPO ಪರವಾನಗಿ ಲೈಸೆನ್ಸ್ ಪಡೆದಿದೆ. ತಜ್ಞರ ಸಲಹೆ ಮತ್ತು ಮಾರ್ಗದರ್ಶನ ಲಭ್ಯವಿದೆ. ನಿರ್ವಹಣಾ ಅಭಿವೃದ್ಧಿ ಕಾರ್ಯಕ್ರಮ. ಉದ್ಯಮಗಳನ್ನು ಅಭಿವೃದ್ಧಿಗೊಳಿಸಲು ಬೇಕಾದ ಅರ್ಥವ್ಯವಸ್ಥೆ, ತೆರಿಗೆ ಮಾಹಿತಿ ಹಾಗೂ ಪ್ರಸ್ತುತ ಮಾರುಕಟ್ಟೆ ಅವಶ್ಯಕತೆಗನುಗುಣವಾಗಿ ಮಾರುಕಟ್ಟೆಯ ಬಗ್ಗೆ ಕಾರ್ಯಾಗಾರಗಳನ್ನು ನಡೆಸಲಾಗುತ್ತದೆ. ಹೀಗೆ ವುಮೆನ್ ಎಂಟರ್ಪ್ರೆನ್ಯೂರ್ಸ್, ಮಹಿಳಾ ಉದ್ಯಮಶೀಲತೆ ಶಿಬಿರಗಳು ನಡೆಯುತ್ತಾ ಸಾವಿರಾರು ಮಹಿಳೆಯರಿಗೆ ತಮ್ಮ ಒಂದು ಈ ಅವೇಕ್ ಸಂಸ್ಥೆಯ ಮೂಲಕ ಉದ್ದಿಮೆ ಪರವಾನಗಿ, ಒಂದು ಟ್ರೇಡ್ ಮಾರ್ಕು, ಪ್ಯಾಕಿಂಗು, ಲೋಗೋ ಈ ಥರನ್ನೆಲ್ಲ ಬಳಸಿ ಅಭಿವೃದ್ಧಿಶೀಲರನ್ನಾಗಿಸಿದೆ ಅವೇಕ್.